ಅಣಬೆ ಕೃಷಿ. ಅಣಬೆ ಕೃಷಿಯು ಲಾಭದಾಯಕ ಕೃಷಿ ಉದ್ಯಮವಾಗಿದ್ದು, ಇದಕ್ಕೆ ಕಡಿಮೆ ಸ್ಥಳಾವಕಾಶ ಮತ್ತು ಕಡಿಮೆ ಬಂಡವಾಳದ ಅಗತ್ಯವಿರುತ್ತದೆ. ಅಣಬೆ ಕೃಷಿಯಲ್ಲಿ ಮೂರು ವಿಧಗಳು: ಒಂದು ಬಟನ್ ಅಣಬೆ, ಎರಡು ಸಿಂಪಿ ಅಣಬೆ, ಮೂರು ಭತ್ತದ ಹುಲ್ಲು ಅಣಬೆ. ಅಣಬೆ ಕೃಷಿ ಅಗತ್ಯವಿರುವ ವಸ್ತುಗಳು: ತಲಾಧಾರ, ಬೀಜ, ಕೃಷಿ ಕೋಣೆ ಅಥವಾ ಶೆಡ್, ಇತರೆ ಉಪಕರಣಗಳು, ಪಾಲಿಥೀನ್ ಚೀಲಗಳು, ಸ್ಪ್ರೇಯರ್, ಥರ್ಮಾಮೀಟರ್ ಮತ್ತು ಹೈಗ್ರೋಮೀಟರ್. ಅಣಬೆ ಕೃಷಿ ವಿಧಾನ. ಉದಾಹರಣೆಗೆ ಸಿಂಪಿ ಅಣಬೆ. ಸಿಂಪಿ ಅಣಬೆ ಕೃಷಿಯು ಆರಂಭಿಕರಿಗೆ ಸುಲಭವಾಗಿದೆ. ಮೊದಲಿಗೆ ತಲಾಧಾರ ತಯಾರಿಕೆ. ಹುಲ್ಲನ್ನು ನೀರಿನಲ್ಲಿ ಎಂಟರಿಂದ ಹನ್ನೆರಡು ಗಂಟೆಗಳ ಕಾಲ ನೆನೆಸಿ, ನಂತರ ಕುದಿಸಿ ಅಥವಾ ಬಿಸಿ ನೀರಿನಲ್ಲಿ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ನ ಕುದಿಯುತ್ತಿರುವ ನೀರಿನಲ್ಲಿ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಸಂಸ್ಕರಿಸಿ. ಇದರಿಂದ ಬೇಡದ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ನಂತರ ನೀರನ್ನು ಸಂಪೂರ್ಣವಾಗಿ ಬಸಿದು ಒಣಗಿಸಿ. ಬಿತ್ತನೆ. ತಣ್ಣಗಾದ ಹುಲ್ಲನ್ನು ಸಣ್ಣ ತುಂಡುಗಳಾಗಿ ಮಾಡಿ ಪಾಲಿಥೀನ್ ಚೀಲಗಳಲ್ಲಿ ಪದರ ಪದರವಾಗಿ ತುಂಬಿ ಪ್ರತಿ ಪದರದ ನಡುವೆ ಅಣಬೆ ಬೀಜ ಹರಡಿ. ಬೆಳವಣಿಗೆ. ಬಿತ್ತನೆ ಮಾಡಿದ ಚೀಲಗಳನ್ನು ಕತ್ತಲೆಯ ಕೋಣೆಯಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಇಡಿ. ಈ ಸಮಯದಲ್ಲಿ ಶಿಲೀಂಧ್ರವು ಹುಲ್ಲಿನ ಮೇಲೆ ಹರಡಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಮೈಸೀಲಿಯಂ ಬೆಳವಣಿಗೆ. ಕಾಯಿ ಬಿಡುವಿಕೆ. ಮೈಸೀಲಿಯಂ ಸಂಪೂರ್ಣ ಹರಡಿದ ನಂತರ ಚೀಲಗಳಿಗೆ ಸಣ್ಣ ತೂತುಗಳನ್ನು ಮಾಡಿ ಅಥವಾ ಚೀಲವನ್ನು ಕತ್ತರಿಸಿ ತೆಗೆಯಿರಿ. ಕೋಣೆಯಲ್ಲಿ ಬೆಳಕು, ಉತ್ತಮ ಗಾಳಿ ಮತ್ತು ಹೆಚ್ಚಿನ ತೇವಾಂಶ ಇರುವಂತೆ ನೋಡಿಕೊಳ್ಳಿ. ದಿನಕ್ಕೆ ಎರಡರಿಂದ ಮೂರು ಬಾರಿ ನೀರನ್ನು ಸ್ಪ್ರೇ ಮಾಡಿ. ಕೊಯ್ಲು. ಅಣಬೆಗಳು ಪೂರ್ಣ ಗಾತ್ರಕ್ಕೆ ಬಂದಾಗ ಸಾಮಾನ್ಯವಾಗಿ ಮೂರರಿಂದ ಐದು ದಿನಗಳಲ್ಲಿ ಅವುಗಳನ್ನು ತಿರುಗಿಸಿ ತೆಗೆಯಿರಿ. ನಾಲ್ಕು ಪ್ರಮುಖ ಸಲಹೆಗಳು: ನೈರ್ಮಲ್ಯ, ಹವಾಮಾನ ನಿಯಂತ್ರಣ, ತರಬೇತಿ. ಮೊದಲಿಗೆ ನೈರ್ಮಲ್ಯ. ಅಣಬೆ ಕೃಷಿಯಲ್ಲಿ ಸ್ವಚ್ಛತೆ ಬಹಳ ಮುಖ್ಯ. ಉಪಕರಣಗಳು ಮತ್ತು ಕೈಗಳನ್ನು ಸೋಂಕುರಹಿತಗೊಳಿಸಿ. ಹವಾಮಾನ ನಿಯಂತ್ರಣ. ಪ್ರತಿ ಅಣಬೆ ವಿಧಕ್ಕೆ ನಿರ್ದಿಷ್ಟ ತಾಪಮಾನ ಮತ್ತು ತೇವಾಂಶ ನಿರ್ವಹಣೆ ಯಶಸ್ಸಿಗೆ ಪ್ರಮುಖವಾಗಿದೆ. ತರಬೇತಿ. ಕೃಷಿ ಆರಂಭಿಸುವ ಮೊದಲು ಹತ್ತಿರದ ಕೃಷಿ ವಿಶ್ವವಿದ್ಯಾನಿಲಯ, ತೋಟಗಾರಿಕೆ ಇಲಾಖೆ ಅಥವಾ ಖಾಸಗಿ ಸಂಸ್ಥೆಗಳಲ್ಲಿ ತರಬೇತಿ ಪಡೆಯುವುದು ಉತ್ತಮ. ಕರ್ನಾಟಕ ಕೃಷಿ ವಿಶ್ವವಿದ್ಯಾಲಯಗಳು ಈ ಕುರಿತು ಮಾಹಿತಿ ಮತ್ತು ತರಬೇತಿಯನ್ನು ನೀಡುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರ ಕೆ ವಿ ಕೆ ಅಥವಾ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸಬಹುದು.